M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ಪಹಲ್ಗಾಮ್ನಲ್ಲಿ ಉಗ್ರರು ಅಟ್ಟಹಾಸ ಮೆರೆದ ಬೆನ್ನಲ್ಲೇ ಭಯೋತ್ಪಾದಕರಿಗೆ ಕೇಂದ್ರ ಸರ್ಕಾರ ಬಿಸಿ ಮುಟ್ಟಿಸಿದೆ. ಕಣಿವೆ ನಾಡಿನಲ್ಲಿರುವಂತಹ ಉಗ್ರರ ಮನೆಗಳನ್ನ ಧ್ವಂಸ ಮಾಡುವ ಮೂಲಕ ಸಮರ ಸಾರಿದೆ. ಇದೆಲ್ಲವನ್ನ ನೋಡೋಣ ಟೆರರ್ ಆಪರೇಷನ್ ನ್ಯೂಸ್ ಟಾಪ್ ನೈನ್ನಲ್ಲಿ.
ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳುವ ಸಮಯ ಬಂದೇ ಬಿಟ್ಟಿದೆ. ಅದರಲ್ಲೂ ಭಾರತೀಯ ಯೋಧರು ಉಗ್ರರ ಶಿಕಾರಿಗೆ ಇಳಿದಿದ್ದಾರೆ. ರಕ್ತದಾಹಿ ಉಗ್ರರ ಹುಟ್ಟಡಗಿಸಲು ಭಾರತೀಯ ಸೇನೆ ಮತ್ತು ಕಾಶ್ಮೀರ ಪೊಲೀಸರು ಬೇಟೆಗಿಳಿದಿದ್ದಾರೆ. ಈ ಮಧ್ಯೆ ಏಳು ಉಗ್ರರ ಮನೆಗಳು ಉಡೀಸಾಗಿದ್ದು, ಜಮ್ಮು ಕಾಶ್ಮೀರದ ಪೊಲೀಸರು ಮತ್ತು ಸ್ಥಳೀಯ ಆಡಳಿತದ ಅಧಿಕಾರಿಗಳು ಮನೆಗಳನ್ನ ನೆಲಸಮ ಮಾಡಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ಸಂಹಾರ ಶುರುವಾಗಿದ್ದು, ನಾಲ್ವರು ಉಗ್ರ ಕ್ರಿಮಿಗಳ ಮನೆಯನ್ನ ನೆಲಸಮ ಮಾಡಲಾಗಿದೆ. ಶೋಪಿಯಾನದಲ್ಲಿರೋ ಎಲ್ಇಟಿ ಕಮಾಂಡರ್ ಶಾಹಿದ್ ಅಹಮದ್ ಕುಟ್ಟೆ ಮನೆ ಧ್ವಂಸ ಮಾಡಲಾಗಿದೆ. ಹಾಗೆಯೇ ಕುಲ್ಗಾಮ್ನಲ್ಲಿರೋ ಉಗ್ರ ಜಾಹಿದ್ ಅಹಮದ್ ಮನೆ, ಪುಲ್ವಾಮಾದಲ್ಲಿರೋ ಉಗ್ರ ಅಹಸಾನ್ ಮನೆ ಪೀಸ್ ಪೀಸ್ ಆಗಿದೆ. ಮತ್ತೊಬ್ಬ ಲಷ್ಕರ್ ಸಂಘಟನೆ ಉಗ್ರ ಫಾರೂಕ್ ಮನೆ ಕೂಡ ಧ್ವಂಸವಾಗಿದೆ. ಮೊನ್ನೆ ಇಬ್ಬರು ಉಗ್ರರು, ನಿನ್ನೆ ಮೂವರು ಉಗ್ರರ ಮನೆ ಸೇರಿ ಒಟ್ಟು ಎಂಟು ಉಗ್ರ ನೆಲೆಗಳನ್ನ ಛಿದ್ರಗೊಳಿಸಲಾಗಿದೆ.
इनके जो घर है।
ನಾನೀಗ ಕುಲ್ಗಾಮ್ನ ಮಾತಲಂ ಅನ್ನೋ ಸ್ಥಳದಲ್ಲಿದ್ದೇನೆ. ಪಹಲ್ಗಾಮ್ ದಾಳಿಯ ಶಂಕಿತ ಉಗ್ರ ಜಾಕೀರ್ ಮನೆ ಇದು. ಈ ಮನೆಯನ್ನ ಅಧಿಕಾರಿಗಳು ಐಇಡಿ ಬಳಸಿ ನೆಲಸಮ ಮಾಡಿದ್ದಾರೆ.
ये बताइए, ये कब हुआ है, ये कब हुआ, कुछ बताएंगे आप लोग? कब हुआ था ये?
रात के ढाई बजे।
रात के ढाई बजे। कैसे हुआ कुछ?
नहीं, फौज आया, कैमरा ऑफ करो सर।
अच्छा, गनई को आपने देखा लास्ट टाइम कभी?
नो सर, जब से वो गायब है तब से नहीं देखा।
अच्छा
नहीं, कोई आता पता नहीं है उसका।
अच्छा, आरोप है उसके ऊपर लश्कर ज्वाइन करने का, उस पर आप लोग कुछ बोलेंगे?
हम कुछ नहीं बोल, जब पता ही नहीं है कुछ उसके बारे में तो क्या बोल सकती है।
ಉಗ್ರರ ವಿರುದ್ಧ ಸೇನೆ ಆಕ್ರಮಣ ಆಪರೇಷನ್ ಶುರು ಮಾಡಿದೆ. ಗುದ್ದಾರ್ ಅರಣ್ಯ ಪ್ರದೇಶದಲ್ಲಿ ಅಡಗಿರೋ ಉಗ್ರರಿಗಾಗಿ ಶೋಧ ನಡೆಸುತ್ತಿದೆ. ಜಮ್ಮು ಕಾಶ್ಮೀರದ ಪ್ರಮುಖ ನಾಲ್ಕು ಜಿಲ್ಲೆಗಳಲ್ಲಿ ಮನೆ ಮನೆಗಳಿಗೆ ನುಗ್ಗಿ ಉಗ್ರರ ಬೇಟೆಯಾಡಲಾಗ್ತಿದೆ. ಅನಂತ್ನಾಗ್, ಕುಪ್ವಾರ, ರಜೌರಿ ಸೆಕ್ಟರ್ನಲ್ಲಿ ಶೋಧ ನಡೆಯುತ್ತಿದೆ. ಪಹಲ್ಗಾಮ್, ಕೊಕೇರ್ನಾಗ್, ಹಪ್ಪಟ್ನಾಡ್ನಲ್ಲೂ ಉಗ್ರರಿಗಾಗಿ ಹುಡುಕಾಟ ನಡೆಯುತ್ತಿದೆ. ಅನಂತ್ನಾಗ್ ಜಿಲ್ಲೆಯಲ್ಲಿ ಉಗ್ರರಿಗಾಗಿ ಭಾರಿ ಶೋಧ ಕಾರ್ಯ ನಡೆಸಲಾಗ್ತಿದೆ. ಡ್ರೋನ್ಗಳ ಸಹಾಯದಿಂದ ಅರಣ್ಯದಲ್ಲಿ ಕೂಂಬಿಂಗ್ ನಡೆಸಲಾಗ್ತಿದೆ. ಪೊಲೀಸರು, ಸೇನೆ, ಅರೆಸೇನಾ ಪಡೆಯು ಕಾರ್ಯಾಚರಣೆ ನಡೆಸುತ್ತಿದೆ. ಉಗ್ರರಿಗೆ ಸಾಥ್ ಕೊಟ್ಟವರು ಸೇರಿದಂತೆ ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಶಂಕಿತರನ್ನ ವಶಕ್ಕೆ ಪಡೆಯಲಾಗಿದೆ. ಜಮ್ಮು ಕಾಶ್ಮೀರದ ಕುಪ್ವಾರದಲ್ಲಿ ಉಗ್ರರ ಅಡಗುತಾಣ ಪತ್ತೆಯಾಗಿದೆ. ಅಡಗುತಾಣದಲ್ಲಿ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರ, ಸ್ಫೋಟಕ ಸಿಕ್ಕಿದೆ. ಈ ಮಧ್ಯೆ ಪಶ್ಚಿಮ ಬಂಗಾಳದಲ್ಲಿ ಪಾಕ್ ಸೈನಿಕರ ಜೊತೆಗಿದ್ದ ಫೋಟೋ ಪೋಸ್ಟ್ ಮಾಡಿದ ಬಿಸ್ವಾಸ್ ಎಂಬಾತನನ್ನ ವಶಕ್ಕೆ ಪಡೆಯಲಾಗಿದೆ.
ಪಹಲ್ಗಾಮ್ನಲ್ಲಿದ್ದ ಪ್ರವಾಸಿಗ ಶ್ರೀಜಿತ್ ಎಂಬುವರ ಕ್ಯಾಮೆರಾದಲ್ಲಿ ಇಬ್ಬರು ಅನುಮಾನಾಸ್ಪದ ವ್ಯಕ್ತಿಗಳ ಓಡಾಟದ ದೃಶ್ಯ ಸೆರೆಯಾಗಿದೆ. ಬೈಸರನ್ನಲ್ಲಿ ತಮ್ಮ ಮಗಳ ವಿಡಿಯೋ ಮಾಡುತ್ತಿದ್ದಾಗ ಇಬ್ಬರು ಶಂಕಿತರು ನಡೆದುಕೊಂಡು ಹೋಗಿದ್ದಾರೆ. ಇವರೇ ದಾಳಿಕೋರರು ಇರಬಹುದೆಂಬ ಶಂಕೆ ವ್ಯಕ್ತವಾಗಿದೆ. ಉಗ್ರರ ವಿರುದ್ಧ ಸೇನೆ ಕಾರ್ಯಾಚರಣೆ ನಡೆಸುತ್ತಿದ್ರೆ ಇತ್ತ ಕೇಂದ್ರ ಗುಪ್ತಚರ ಇಲಾಖೆ ಹದಿನಾಲ್ಕು ಮೋಸ್ಟ್ ವಾಂಟೆಡ್ ಉಗ್ರರ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಸೋಪೋರ್ ಜಿಲ್ಲೆಯ ಆದಿಲ್ ರಹಮಾನ್ ದೆಂಟು ಲಷ್ಕರ್ ಎ ತೊಯ್ಬಾದ ಜಿಲ್ಲಾ ಕಮಾಂಡರ್ ಆಗಿದ್ದಾನೆ. ಅವಂತಿಪೋರಾದ ಆಸಿಫ್ ಅಹಮದ್ ಶೇಖ್ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ಜಿಲ್ಲಾ ಕಮಾಂಡರ್ ಆಗಿದ್ದಾನೆ. ಲಷ್ಕರ್ ಎ ತೊಯ್ಬಾ ಸಂಘಟನೆ ಉಗ್ರರಾದ ಅಹಸನ್ ಅಹಮದ್ ಶೇಖ್ ಹಾಗೂ ಹಾರಿಸ್ ನಜೀರ್ ಪುಲ್ವಾಮಾ ನಿವಾಸಿಗಳಾಗಿದ್ದು, ಶೋಫಿಯಾನ್ನ ಶಾಹಿದ್ ಅಹಮದ್ ಕುಟ್ಟೆ ಲಷ್ಕರ್ ಎ ತೊಯ್ಬಾ ಹಾಗೂ ಟಿಆರ್ಎಫ್ ಸದಸ್ಯನಾಗಿದ್ದಾನೆ. ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಉಗ್ರರಾದ ಅಮೀರ್ ನಜೀರ್ ವಾನಿ ಹಾಗೂ ಯವಾರ್ ಅಹಮದ್ ಭಟ್ ಪುಲ್ವಾಮಾ ನಿವಾಸಿಗಳಾಗಿದ್ದಾರೆ. ಶೋಫಿಯಾನ್ ಆಸಿಫ್ ಅಹಮದ್ ಖಂಡಾಯ್ ಹಿಜ್ಬುಲ್ ಮುಜಾಹಿದ್ದೀನ್ ಉಗ್ರ ಸಂಘಟನೆಯ ಸದಸ್ಯ. ಶೋಫಿಯಾನ್ನ ಮೂವರು ಉಗ್ರರಾದ ನಾಸಿರ್ ಅಹಮದ್ ವಾನಿ, ಅಮೀರ್ ಅಹಮದ್ ದಾರ್, ಅದ್ನಾನ್ ಶಫೀದಾರ್ ಲಷ್ಕರ್ ಎ ತೊಯ್ಬಾ ಹಾಗೂ ಟಿಆರ್ಎಫ್ ಉಗ್ರ ಸಂಘಟನೆ ಸದಸ್ಯರಾಗಿದ್ದಾರೆ. ಅನಂತ್ನಾಗ್ ನಿವಾಸಿಗಳಾದ ಜುಬೈರ್ ಅಹಮದ್ ವಾನಿ, ಹಾರೂನ್ ರಶೀದ್ ಗನಾನಿ ಹಿಜ್ಬುಲ್ಲಾ ಮುಜಾಹಿದ್ದೀನ್ ಉಗ್ರ ಸಂಘಟನೆ ಸದಸ್ಯರಾಗಿದ್ದಾರೆ. ಇನ್ನು ಜಾಕೀರ್ ಅಹಮದ್ ಗನಿ ಕುಲ್ಗಾಮ್ ನಿವಾಸಿಯಾಗಿದ್ದು ಲಷ್ಕರ್ ಎ ತೊಯ್ಬಾ ಸಂಘಟನೆಯಲ್ಲಿದ್ದಾನೆ. ಕಾಶ್ಮೀರದ ಪಹಲ್ಗಾಮ್ ದಾಳಿಗೆ ಹಮಾಸ್ ಉಗ್ರರು ತರಬೇತಿ ನೀಡಿರೋದು ತನಿಖೆ ವೇಳೆ ಬಯಲಾಗಿದೆ. ಆರು ತಿಂಗಳ ಮೊದಲೇ ಪಾಕ್ಗೆ ಬಂದಿದ್ದ ಹಮಾಸ್ ಕಮಾಂಡರ್ಗಳು the resistant ಫ್ರಂಟ್ನ ಉಗ್ರರಿಗೆ ದಾಳಿ ಬಗ್ಗೆ ತರಬೇತಿ ನೀಡಿದ್ದಾರೆ. ಹಮಾಸ್ ಉಗ್ರರ ಪಿತೂರಿ ಬಗ್ಗೆ ಎನ್ಐಎ ಹಿರಿಯ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಹಮಾಸ್ನ ಮೂವರು ಕಮಾಂಡರ್ಗಳಾದ ಡಾಕ್ಟರ್ ಖಾಲಿದ್ ಖಾದುಮಿ, ಡಾಕ್ಟರ್ ನಾಜಿ ಜಹೀರ್ ಹಾಗೂ ಮುಫ್ತಿ ಆಜಂ ಪಾಕಿಸ್ತಾನದಲ್ಲಿ ಪಿತೂರಿ ನಡೆಸಿದ್ದಾರೆಂದು ಆರೋಪಿಸಿದ್ದಾರೆ.
ವಾಹ್, ಯಾಕೆ ಈಗ ಬಂತ ಸ್ವಾದ? ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ masala S S M D H M D H.